ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈಗಾಗಲೇ ಬಜೆಟ್ ಬಗ್ಗೆ ಸಾಕಷ್ಟು ಸುದ್ದಿಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲೂ ಕೂಡ ಅದರ ಬಗ್ಗೆನೇ ಇನ್ನೊಂದಷ್ಟು ಅಪ್ಡೇಟ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಾಗಲೇ ಎರಡು ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಸೊ ಈ ಎರಡು ವಿಡಿಯೋಗಳನ್ನ ಒಂದ್ಸಲ ನೋಡಿ, ಸಾಕಷ್ಟು ಅಪ್ಡೇಟ್ಗಳು ಈಗಾಗಲೇ ಕವರ್ ಆಗಿದ್ದಾವೆ. ಸೊ ಈ ವಿಡಿಯೋದಲ್ಲೂ ಕೂಡ ಸುಮಾರು ಅಪ್ಡೇಟ್ಗಳಿದಾವೆ. ಒಂದೊಂದಾಗಿ ಎಲ್ಲವನ್ನು ಕೂಡ ನಾವು ನೋಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವಾರು ಸ್ಟಾಕ್ಗಳನ್ನ ಕವರ್ ಮಾಡ್ತೀನಿ, ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇದಾಗಿ ಇವತ್ತು ನಿಫ್ಟಿ ರಿಯಾಲ್ಟಿನಲ್ಲಿ ಒಳ್ಳೆ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ನೋಡ್ಬೋದು, ಮೋರ್ ದನ್ 2% ಅಥವಾ 2.29% down fall Nifty realty index ಅಲ್ಲಿ ಕಂಡು ಬಂದಿದೆ. ಅಪ್ ಟು 5% ವರೆಗೂ ಸ್ಟಾಕ್ಗಳು ಬಿದ್ದಿದೆ. ಇದಕ್ಕೆ ಮೇಜರ್ ಕಾರಣ ಅನ್ನೋದನ್ನ ನಾವು ನೋಡೋದಾದ್ರೆ ನೋಡಬಹುದು, realty stock slip 5% after removal of indexation benefits. ಅಂದ್ರೆ ಈ ಹಿಂದೆ ಇಂಡೆಕ್ಸೇಷನ್ ಬೆನಿಫಿಟ್ ಸಿಗ್ತಾ ಇತ್ತು ಪ್ರಾಪರ್ಟೀಸ್ ಮೇಲೆ, ಅದನ್ನ ತೆಗ್ದಿದ್ದಾರೆ ಈ ಬಜೆಟ್ ಅಲ್ಲಿ. ಸೊ ಇಂಡೆಕ್ಸೇಷನ್ ಅಂತಂದ್ರೆ ಇದನ್ನ ಇನ್ಫ್ಲೇಷನ್ಗೆ ಕ್ಯಾಲ್ಕುಲೇಟ್ ಮಾಡಿ ಅಷ್ಟನ್ನ ನಮ್ಮ ಕ್ಯಾಪಿಟಲ್ ಗೇನ್ ಇಂದ ತೆಗಿತಾ ಇದ್ರು. ಇಂಡೆಕ್ಸೇಷನ್ ಬೆನಿಫಿಟ್ ಈ ಹಿಂದೆ ಸ್ಟಾಕ್ ಗಳಿಗೂ ಕೂಡ ಇತ್ತು, ಅದನ್ನ ಕೂಡ ಈ ಹಿಂದೆ ತೆಗ್ದಿದ್ರು. ಈಗ ಪ್ರಾಪರ್ಟೀಸ್ ಕೂಡ ತೆಗ್ದಿದ್ದಾರೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಸೈಟ್ ತಗೊಂಡಿದ್ದೀರಿ ಅಂತಂದ್ರೆ, ಉದಾಹರಣೆಗೆ ಒಂದು 10 ವರ್ಷದ ಹಿಂದೆ ತಗೊಂಡಿದ್ರಿ ಅಂತ ಇಟ್ಕೊಳ್ಳಿ. ಒಂದು 10 ಲಕ್ಷ ಕೊಟ್ಟು ಆಗ ತಗೊಂಡಿದ್ರೆ ಈಗ ಅದರ ಬೆಲೆ ಒಂದು 50 ಲಕ್ಷ ಆಗಿದೆ ಅಂತ ಇಟ್ಕೊಳ್ಳಿ. ಇವಾಗ ಲಾಸ್ಟ್ 10 ಇಯರ್ಸ್ ಇಂಡೆಕ್ಸೇಷನ್ ಮಾಡ್ತಾ ಇದ್ರು ಅಂದ್ರೆ 10 ಇಯರ್ಸ್ ಅಲ್ಲಿ ಇನ್ಫ್ಲೇಷನ್ ಎಷ್ಟು ಜಾಸ್ತಿ ಆಗಿದೆ, ಪ್ರತಿ ವರ್ಷದ ಇನ್ಫ್ಲೇಷನ್ ಕ್ಯಾಲ್ಕುಲೇಟ್ ಮಾಡಿ. ಫಾರ್ ಎಕ್ಸಾಂಪಲ್ ಒಂದು 5% ಬರ್ತಿತ್ತು ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ಜಸ್ಟ್ ರ್ಯಾಂಡಮ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಾನು, ಆಕ್ಚುಯಲ್ ಅಲ್ಲ. ಸೊ 5% ಇನ್ಫ್ಲೇಷನ್ ಇತ್ತು ಅಂತ ಇಟ್ಕೊಂಡ್ರೆ, ಸೊ ನಿಮ್ಮ ಕ್ಯಾಪಿಟಲ್ ಗೇನ್ ಏನು, 10 ಲಕ್ಷಕ್ಕೆ ತಗೊಂಡಿದ್ದು ಈಗ 50 ಲಕ್ಷ ಆಗಿದೆ ಅಂತಂದ್ರೆ 40 ಲಕ್ಷ ಕ್ಯಾಪಿಟಲ್ ಗೇನ್. 40 ಲಕ್ಷದಲ್ಲಿ 5% ರಿಮೂವ್ ಮಾಡೋದು ಅಂದ್ರೆ ಇಂಡೆಕ್ಸೇಷನ್ ಬೆನಿಫಿಟ್. 5% ಅಂತಂದ್ರೆ 40 ಲಕ್ಷಕ್ಕೆ ಎಷ್ಟಾಗುತ್ತೆ? ಅರೌಂಡ್ 2 ಲ್ಯಾಕ್ ಆಗುತ್ತೆ. ಸೊ 2 ಲ್ಯಾಕ್ಗೆ ಟ್ಯಾಕ್ಸ್ ಇರ್ತಾ ಇರಲಿಲ್ಲ. ಸೊ ಅಂದ್ರೆ ಎಷ್ಟು, ನೀವು 38 ಲಕ್ಷಕ್ಕೆ ಮಾತ್ರ ಟ್ಯಾಕ್ಸ್ ಕಟ್ಟಬೇಕಾಗೋದು. ಸೊ ಆ ಬೆನಿಫಿಟ್ ಅನ್ನ ತೆಗ್ದಿದ್ದಾರೆ. ಈಗ ನಿಮ್ಮ ಕ್ಯಾಪಿಟಲ್ ಗೇನ್ 40 ಲಕ್ಷ ಆದ್ರೆ 40 ಲಕ್ಷಕ್ಕೂ ಟ್ಯಾಕ್ಸ್ ಕಟ್ಟಬೇಕು ಪ್ರಾಪರ್ಟಿ ಮೇಲೆ. ಹಿಂದೆ ಇಂಡೆಕ್ಸೇಷನ್ ಬೆನಿಫಿಟ್ ಸಿಗ್ತಾ ಇತ್ತು, ಅದನ್ನ ಈಗ ರಿಮೂವ್ ಮಾಡಿದ್ದಾರೆ. ಅದು ಖಂಡಿತ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ, ಎಸ್ಪೆಷಲಿ ಪ್ರಾಪರ್ಟೀಸ್ ಮೇಲೆ, ಸೈಟ್ಸ್ ಮೇಲೆ ಮಾಡೋರಿಗೆ ಖಂಡಿತ ಒಂದು ಡಿಸ್ಅಡ್ವಾಂಟೇಜ್ ಆಗುತ್ತೆ. ಹಾಗಾಗಿ ಈ ಸ್ಟಾಕ್ಗಳಲ್ಲಿ ಸ್ವಲ್ಪ ನೆಗೆಟಿವ್ ರೆಸ್ಪಾನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನೀವು ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಫೋನಿಕ್ಸ್ ಅಂಡ್ MAH life ಮಾತ್ರ ಸ್ವಲ್ಪ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಇನ್ನು ಪ್ರೆಸ್ಟೀಜ್ ನೆಗೆಟಿವ್ ಇದೆ. ಸೋಬಾ, DLF, Oberoi realty, Godrej properties ಎಲ್ಲಾನು ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ನಂತರ ಇವತ್ತು ಟೈಟನ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು. 6.5% ರ್ಯಾಲಿ ಟೈಟನ್ ಅಲ್ಲಿ ಕಂಡು ಬಂದಿದೆ. ಯೂಶುವಲಿ ಒಂದು ಬ್ಲೂ ಚಿಪ್ ಕಂಪನಿಯಲ್ಲಿ ಈ ರೀತಿ ರ್ಯಾಲಿ ಯಾವಾಗ್ಲೂ ಕಂಡು ಬರೋದಿಲ್ಲ, ಅಪರೂಪಕ್ಕೊಮ್ಮೆ ಈ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ. ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. 6.5% ರ್ಯಾಲಿ ಕಂಡು ಬಂದಿದೆ. ನಂತರ ಕಲ್ಯಾಣ್ ಜುವೆಲರ್ಸ್ ಅಲ್ಲೂ ಕೂಡ ನೋಡಬಹುದು, more than 4% positive performance ಬಂದಿದೆ. ಸೆನ್ಕೋ ಗೋಲ್ಡ್ 4% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಎಲ್ಲ ಕಂಪನಿಗಳು ಕೂಡ ಗೋಲ್ಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು. ಈಗಾಗಲೇ ಗೋಲ್ಡ್ ಬಗೆಗಿನ ಒಂದು ನ್ಯೂಸ್ ಅನ್ನ ಮೊದಲನೇ ವಿಡಿಯೋದಲ್ಲಿ ಕವರ್ ಮಾಡಿದೀನಿ, ಟಾಪ್ 12 ಹೈಲೈಟ್ಸ್ ಅಲ್ಲಿ. ನೋಡಿದ್ರೆ ಆ ವಿಡಿಯೋ ಗೊತ್ತಿರುತ್ತೆ ನಿಮ್ಗೆ ಈಗಾಗಲೇ. ನೋಡಬಹುದು, Titan, Kalyan Jewellers rally up to 7% as FM slashes custom duty on gold, silver to 6%. Gold and silver ಮೇಲೆ ಇದ್ದಂತ ಕಸ್ಟಮ್ಸ್ ಡ್ಯೂಟಿನ ರೆಡ್ಯೂಸ್ ಮಾಡಿದ್ದಾರೆ. ಇದು ಗೋಲ್ಡ್ ರಿಲೇಟೆಡ್ ಸ್ಟಾಕ್ ಗಳಲ್ಲಿ ಪಾಸಿಟಿವ್ ಮೊಮೆಂಟಮ್ಗೆ ಕಾರಣ ಆಗಿದೆ.
ಜೊತೆಗೆ ಇದರಿಂದ ಕಳ್ಳ ಸಾಗಾಣಿಕೆ ಕೂಡ ಕಡಿಮೆ ಆಗ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಇತ್ತು. ನೀವು ಈಗಾಗಲೇ ನೋಡ್ತಾ ಇರ್ತೀರಿ ಯಾವಾಗ್ಲೂ ನ್ಯೂಸ್ ಅನ್ನ, ಏರ್ಪೋರ್ಟ್ ಅಲ್ಲಿ ಅಷ್ಟು ಗೋಲ್ಡ್ ಅನ್ನ ಸೀಸ್ ಮಾಡಿದ್ದಾರೆ, ಎಷ್ಟು ಮಾಡಿದ್ದಾರೆ ಅಂತ. ಅಂತ ಆಕ್ಟಿವಿಟೀಸ್ ಕೂಡ ಕಸ್ಟಮ್ ಡ್ಯೂಟಿ ಕಡಿಮೆ ಮಾಡೋದ್ರಿಂದ ಕಡಿಮೆ ಆಗುವಂತ ಚಾನ್ಸಸ್ ಇದೆ. ನೋಡಬಹುದು, ರಾಜೇಶ್ ಎಕ್ಸ್ಪೋರ್ಟ್ಸ್ ಅಂಡ್ ಗೋಲ್ಡಿಯಂ ಇಂಟರ್ನ್ಯಾಷನಲ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಖಂಡಿತ ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ಗೆ ಒಳ್ಳೆ ಸುದ್ದಿ ಸ್ಟಾಕ್. ಸೊ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಮೊನ್ನೆ ತಾನೇ ನಾನು ಟೈಟನ್ ಕಂಪನಿ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಮೇ ಬಿ ಶನಿವಾರ ಅಂದ್ಕೊಳ್ತೀನಿ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಈಗಾಗಲೇ ಟೈಟನ್ ಬಗ್ಗೆ ಗೊತ್ತಿರುತ್ತೆ. ಇವತ್ತಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಬರೋದಾದ್ರೆ ಏಂಜಲ್ ಒನ್. ಏಂಜಲ್ ಒನ್ ಅಲ್ಲಿ ನೋಡಬಹುದು, ಇವತ್ತು ನಿಯರ್ಲಿ 5% ರ್ಯಾಲಿ ಕಂಡು ಬಂದಿದೆ. ನಂತರ ಶೇರ್ ಇಂಡಿಯಾ ಸೆಕ್ಯೂರಿಟೀಸ್ ಇಲ್ಲೂ ಕೂಡ 3.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಐಸಿಐಸಿಐ ಸೆಕ್ಯೂರಿಟೀಸ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನಂತರ ಫೈವ್ ಪೈಸಾ ಕ್ಯಾಪಿಟಲ್ ಅಲ್ಲಿ ನಿಯರ್ಲಿ 2% ಡೌನ್ ಫಾಲ್ ಕಂಡು ಬಂದಿದೆ. ಎಸ್ಪೆಷಲಿ ಈ ಸ್ಟಾಕ್ಗಳು ಸುದ್ದಿಯಲ್ಲಿದ್ದು ಯಾಕೆ ಅಂತಂದ್ರೆ F&O ಬಗ್ಗೆ ಏನಾದ್ರೂ ಕರ್ಬ್ಸ್ ತಗೊಳ್ಬೋದಾ, ಡಿಸಿಷನ್ ತಗೊಳ್ಬೋದಾ ರೆಡ್ಯೂಸ್ ಮಾಡ್ಲಿಕ್ಕೆ ಅನ್ನೋ ರೀತಿ ಸುದ್ದಿಯಲ್ಲಿದ್ವು. ಸೊ ಅದೇ ರೀತಿ STT ಜಾಸ್ತಿ ಮಾಡಿದ್ರು, ಬಟ್ ಸ್ಟಾಕ್ ಗಳಿಗೆ ಏನಂತ ದೊಡ್ಡ ಎಫೆಕ್ಟ್ ಆಗಿಲ್ಲ, ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನಿಮ್ಗೆ ನಾನು ಈಗಾಗಲೇ ಈ ಹಿಂದೆ ಹೇಳ್ಕೊಟ್ಟಿದ್ದೀನಿ. ಎಸ್ಪೆಷಲಿ ಈ ನ್ಯೂಸ್ ಬಂದಾಗ ಡೀಟೇಲ್ ವಿಡಿಯೋ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಇವರು F&O curb ಮಾಡಿದ್ರೆ ಅಬ್ವಿಯಸ್ಲಿ ಡೆಲಿವರೀಸ್ ಮೇಲೆ ಚಾರ್ಜಸ್ ಮಾಡ್ತಾರೆ, ಅಲ್ಲಿಂದ ತಗೊಳ್ತಾರೆ ಲಾಭವನ್ನ ಅಷ್ಟೇ. ಇಲ್ಲಿಂದ ಅಲ್ಲಿಗೆ ಅಡ್ಜಸ್ಟ್ ಮಾಡ್ತಾರೆ, ಅಷ್ಟೇ ಮಾಡೋದು. ಬಿಗ್ ಇಂಪ್ಯಾಕ್ಟ್ ಎಷ್ಟು ಮಟ್ಟಿಗೆ ಆಗುತ್ತೋ ಗೊತ್ತಿಲ್ಲ. ಬಟ್ ಆಸ್ ಆಫ್ now ಇವತ್ತೇನಂತ ದೊಡ್ಡ ಡಿಸಿಷನ್ ಬರಲಿಲ್ಲ. ಜಸ್ಟ್ STT ಮಾತ್ರ ಸ್ವಲ್ಪ ರೈಸ್ ಮಾಡಿದ್ರು, ಅದೇನು ಅಂತ ಇಂಪ್ಯಾಕ್ಟ್ ಮಾಡಿಲ್ಲ ಸ್ಟಾಕ್ ಗಳ ಮೇಲೆ. ಪಾಸಿಟಿವ್ ಅಲ್ಲೇ ಸ್ಟಾಕ್ಗಳು ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ನೋಡೋಣ ಮುಂದುವರೆದು ಸೆಬಿ ಯಾವ ಆಕ್ಷನ್ ತಗೊಳುತ್ತೆ F&O ಗೆ ಸಂಬಂಧಪಟ್ಟಂತೆ ಅಂತ. ಬಜೆಟ್ ಅಲ್ಲೇನಂತ ದೊಡ್ಡ ಅನೌನ್ಸ್ಮೆಂಟ್ ಗಳು ಬರಲಿಲ್ಲ, ಬಟ್ ಸೆಬಿ ಏನಾದ್ರೂ ಕರ್ಬ್ಸ್ ತಗೊಳ್ಬಹುದು ಅವಾಯ್ಡ್ ಮಾಡ್ಲಿಕ್ಕೆ ಇದನ್ನ, ಆಗ ನಮ್ಗೆ ಗೊತ್ತಾಗುತ್ತೆ. ಬಟ್ ನಾನು ಅವಾಗ್ಲೇ ಹೇಳಿದಾಗ ಇವರು ಬೇರೆ ದಾರಿಗಳನ್ನ ಕಂಡುಕೊಳ್ತಾರೆ ಲಾಭವನ್ನ ಮಾಡ್ಲಿಕ್ಕೆ. ಇಲ್ಲಾಂದ್ರೆ ಕಂಪನಿಗಳ ಸರ್ವೈವಲ್ ಕಷ್ಟ ಆಗುತ್ತೆ. ಜೊತೆಗೆ ಲಿಸ್ಟೆಡ್ ಎಂಟಿಟೀಸ್ ಅಂದ್ರೆ ಅವುಗಳು ಲಾಭವನ್ನ ಮಾಡ್ಲೇಬೇಕು, ಇಲ್ಲ ಅಂತಂದ್ರೆ ಸ್ಟಾಕ್ ಕ್ರಾಶ್ ಆಗುತ್ತೆ, ಇನ್ವೆಸ್ಟರ್ಸ್ ಇಂಟ್ರೆಸ್ಟ್ ತೋರಿಸೋದಿಲ್ಲ. ಸೊ ಹಾಗಾಗಿ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಲಿಕ್ಕೆ ದಾರಿಯನ್ನ ಹುಡುಕ್ತಿರ್ತಾರೆ. ಸೊ ನೋಡೋಣ ಮುಂದುವರೆದ ಏನ್ ರೀತಿಯ ಡಿಸಿಷನ್ಗಳು ಬರುತ್ತವೆ ಇಲ್ಲಿ ಅಂತ. ನೆಕ್ಸ್ಟ್ ಟೆಲಿಕಾಂ ಸೆಕ್ಟರ್ಗೆ ಬಂದ್ರೆ ಭಾರತಿ ಏರ್ಟೆಲ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇತ್ತು, ನಂತರ ಡೌನ್ ಆಯ್ತು, ನಂತರ ರಿಕವರ್ ಆಗಿ ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ ವೋಡಾಫೋನ್ ಐಡಿಯಾದಲ್ಲಿ 3.5% ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ 1% ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Reliance Industries purely in telecom company ಅಲ್ಲ, ಸ್ಟಿಲ್ ಜಿಯೋ ಅದರಲ್ಲೇ ಇರೋದ್ರಿಂದ ನಾವು ಅದನ್ನು ಕೂಡ ಕವರ್ ಮಾಡ್ತಾ ಇದೀವಿ. ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಆಕ್ಚುಲಿ ಒಂದು ಬ್ಯಾಡ್ ನ್ಯೂಸ್ ಬಂತು ಅಂತಾನೆ ಹೇಳ್ಬೋದು. ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಬಜೆಟ್ ಅಲ್ಲಿ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ಅದು ಇಂಪೋರ್ಟ್ ಡ್ಯೂಟಿನ ಹೈಕ್ ಮಾಡಿದ್ದಾರೆ ಕೆಲವೊಂದು ಟೆಲಿಕಾಂ ಎಕ್ವಿಪ್ಮೆಂಟ್ಸ್ ಗೆ ಸಂಬಂಧಪಟ್ಟಂತೆ. ನೋಡಬಹುದು, "Government will increase basic customs duty on specified telecom equipment from 10% to 15%." So news ಬಂದ್ಮೇಲೆ HFCL ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ತೇಜಸ್ ನೆಟ್ವರ್ಕ್ ಅಲ್ಲಿ ಡೌನ್ ಫಾಲ್ ಬಂದಿದೆ. ವೋಡಾಫೋನ್ ಐಡಿಯಾದಲ್ಲಿ ಡೌನ್ ಫಾಲ್ ಇದೆ. ITI ಅಲ್ಲಿ ಡೌನ್ ಫಾಲ್ ಇದೆ. ಈ ರೀತಿ ಸಾಕಷ್ಟು ಸ್ಟಾಕ್ಗಳು ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಭಾರತಿ ಏರ್ಟೆಲ್ ಕೂಡ ಡೌನ್ ಆಗಿತ್ತು, ನಂತರ ಒಂದಷ್ಟು ರಿಕವರ್ ಆಗಿದೆ.
ADC communications ಕೂಡ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಇವೆಲ್ಲನೂ ಕೂಡ ಟೆಲಿಕಾಂ ಎಕ್ವಿಪ್ಮೆಂಟ್ಸ್ ಅನ್ನ ಪ್ರೊವೈಡ್ ಮಾಡುವಂತ ಕಂಪನೀಸ್, ಎಸ್ಪೆಷಲಿ ಇಲ್ಲಿರುವಂತವು. ಇವುಗಳು ಹಲವು ಪ್ರಾಡಕ್ಟ್ ಅನ್ನ ಹೊರಗಡೆಯಿಂದ ಇಂಪೋರ್ಟ್ ಮಾಡ್ಕೊಳ್ತಾರೆ. ಈಗ ಕಸ್ಟಮ್ಸ್ ಡ್ಯೂಟಿ ಜಾಸ್ತಿ ಆಗೋದು ಅಂತಂದ್ರೆ ಎಕ್ಸ್ಟ್ರಾ ಪೇ ಮಾಡ್ಬೇಕಾಗುತ್ತೆ. ಅದನ್ನ ಕಸ್ಟಮರ್ಸ್ ಮೇಲೆ ಹಾಕ್ತಾರೆ, ಬಟ್ ಸ್ಟಿಲ್ ಅವ್ರುಗಳಿಗೂ ಕೂಡ ಹೊರೆನೆ, ಅಂದ್ರೆ ಟೆಲಿಕಾಂ ಕಂಪನೀಸ್ಗೆ. ಹಾಗಾಗಿ ಇದು ನೆಗೆಟಿವ್ ಇಂಪ್ಯಾಕ್ಟ್ ಗೆ ಕಾರಣ ಆಗಿದೆ ಇವತ್ತು ಈ ಸ್ಟಾಕ್ ಗಳಲ್ಲಿ. ನಂತರ ಕ್ಯಾಪಿಟಲ್ ಗೂಡ್ಸ್ ಸ್ಟಾಕ್ ಗಳು ಕೂಡ ಇವತ್ತು ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಸುಮಾರು ಕಂಪನಿಗಳು ನೀವು ನೋಡ್ತಾ ಹೋಗ್ಬೋದು. ABB India ಆಗ್ಬೋದು, AI engineering ಆಗ್ಬೋದು, BEL, Bharat Forge, Carborundum, Finolex Cables, GMR Airports flat ಇದೆ, ಗ್ರಾಫೈಟ್, ಗ್ರಿಂಡ್ವೆಲ್ ನಾರ್ಟನ್, ಹನಿವೆಲ್ ಆಟೋಮೇಷನ್, ಸೈಮೆನ್ಸ್ ನೋಡಬಹುದು 3% ಡೌನ್ ಆಗಿದೆ. SKF India, Thermax, Timken ಎಲ್ಲಾನು ಕೂಡ ಸಾಕಷ್ಟು ಸ್ಟಾಕ್ಗಳು ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಇದಕ್ಕೆ ಕಾರಣ ಕ್ಯಾಪೆಕ್ಸ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಕ್ಯಾಪೆಕ್ಸ್ ಅನ್ನ ಯಾವುದೇ ರೀತಿಯ ಬದಲಾವಣೆ ಮಾಡಿಲ್ಲ. ಸೊ ಹಿಂದೆ ಏನು 11 ಲಕ್ಷ ಕೋಟಿ ಇತ್ತು, ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಅದು ಈ ಸ್ಟಾಕ್ಗಳಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಗೆ ಕಾರಣ ಆಗಿದೆ ಇವತ್ತು. ಯೂಶಲಿ ಬಜೆಟ್ ಬಂತು ಅಂದ್ರೆ ಎಲ್ಲರ ಎಕ್ಸ್ಪೆಕ್ಟೇಷನ್ ಟಾಪ್ ಅಲ್ಲೇ ಇರುತ್ತೆ. ಅದು ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಎಕ್ಸ್ಪೆಕ್ಟೇಷನ್ ಅಂತೂ ಇರುತ್ತೆ. ಹಾಗಾಗಿ ಓವರ್ ಎಕ್ಸ್ಪೆಕ್ಟೇಷನ್ ನ ಕಾರಣಕ್ಕೆ ಯಾವುದೇ ರೀತಿ ಅನೌನ್ಸ್ಮೆಂಟ್ ಬಂದಿಲ್ಲ ಅಂದ್ರೆ ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಗಳು ಕೂಡ ಬರುತ್ತೆ. ಸೊ ಅದಕ್ಕಾಗಿ ನಾವೇನ್ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಈ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತವೆ. ಜೊತೆಗೆ 11 ಲಕ್ಷ ಕೋಟಿ ಸಣ್ಣ ಅಮೌಂಟ್ ಏನಲ್ಲ, ಲಾಸ್ಟ್ ಬಜೆಟ್ ಅಲ್ಲಿ ಏನಿತ್ತು ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಇದರಲ್ಲಿ ಏನು ಬದಲಾವಣೆ ಮಾಡಿಲ್ಲ. ಸರ್ಕಾರ ಯಾವುದೇ ಪಾಲಿಸಿ ಚೇಂಜಸ್ ಮಾಡಿಲ್ಲ, ಇಲ್ಲಿ ಕಂಟಿನ್ಯೂ ಆಗಿದೆ ಅಂತಾನೆ ಹೇಳ್ಬೋದು. ನಂತರ ಅವಂತಿ ಫೀಡ್ಸ್ ಅಲ್ಲಿ ನೋಡಬಹುದು, ನಿಯರ್ಲಿ 5% ರ್ಯಾಲಿ ಕಂಡು ಬಂದಿದೆ. ನಂತರ ಅಪೆಕ್ಸ್ ಫ್ರೋಸನ್ ಫುಡ್ಸ್ ಅಲ್ಲಿ ಇವತ್ತು ನಿಯರ್ಲಿ 4% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಕಾರಣ ಶ್ರಿಂಪ್ ಫಾರ್ಮಿಂಗ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಅನೌನ್ಸ್ಮೆಂಟ್ ಗಳನ್ನ ಮಾಡಿದ್ದಾರೆ. ನೋಡಬಹುದು ನೀವು ಇಲ್ಲಿ, "Central government will encourage financing and marketing for shrimp farming via National Bank for Agriculture and Rural Development, NABARD ಮೂಲಕ ಈ ಫಾರ್ಮಿಂಗ್ ಗೆ ಎನ್ಕರೇಜ್ಮೆಂಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಈ ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ ಹಲವು ಕಂಪನಿಗಳಲ್ಲಿ. ಎಸ್ಪೆಷಲಿ ಈ ಆಕ್ವಾಕಲ್ಚರ್ ಪ್ರಾಡಕ್ಟ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಇವೆಲ್ಲನೂ ಕೂಡ ಸೀ ಫುಡ್ ಕಂಪನೀಸ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ ಡೀಟೇಲ್ ಆಗಿ. 8,800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅವಂತಿ ಫೀಡ್ಸ್. ನಂತರ ಅಪೆಕ್ಸ್ ಫೋಸಮ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೇನಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ. 2017ರಿಂದ ನೋಡಬಹುದು, 1.28% ಅಂದ್ರೆ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಲಿಸ್ಟ್ ಆದ್ಮೇಲೆ ಒಳ್ಳೆ ಅಪ್ ಆಗಿತ್ತು, ನಂತರ ಡೌನ್ ಆಗಿ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇದೆ ಅವಾಗಿಂದ ಇಲ್ಲಿವರೆಗೂ ಕೂಡ. ಯಾವುದೇ ರೀತಿಯ ಒಳ್ಳೆ ಮೊಮೆಂಟಮ್ ಈ ಸ್ಟಾಕ್ ಅಲ್ಲಿ ಬಂದಿಲ್ಲ. ತುಂಬಾ ಸಣ್ಣ ಕಂಪನಿ ನೋಡಬಹುದು, 800 ಕ್ರೋರ್ಸ್ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇವತ್ತು 4% ರ್ಯಾಲಿ ಬಂತು ಅಂತ ಯಾರಾದ್ರೂ ಬೈ ಮಾಡಿದ್ರೆ ಖಂಡಿತ ಈ ರೀತಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಶಾಕ್ ಆಗುತ್ತೆ. ನಂತರ ಇವತ್ತು ಆಂಟನಿ ವೇಸ್ಟ್ ಹ್ಯಾಂಡ್ಲಿಂಗ್ ಸೆಲ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. 4.5% ರ್ಯಾಲಿ ಕಂಡು ಬಂದಿದೆ ಆಂಟನಿ ವೇಸ್ಟ್ ಅಲ್ಲಿ. ಹಾಗೆ ವಾಟೆಕ್ ವಾಬಾಗ್ ಅಲ್ಲಿ ನೋಡಬಹುದು, 3.6% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಥರ್ಮ್ಯಾಕ್ಸ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಈ ಕಂಪನಿಗಳು, ಎಸ್ಪೆಷಲಿ ಥರ್ಮ್ಯಾಕ್ಸ್ ಅಂಡ್ ವಾಟೆಕ್ ವಾಬಾಗ್, ವಾಟರ್ ರೀಸೈಕ್ಲಿಂಗ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್. ಇದು ಡ್ರೈ ವೇಸ್ಟ್ ಹ್ಯಾಂಡ್ಲಿಂಗ್ ಕಂಪನಿ. ಈ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅನೌನ್ಸ್ಮೆಂಟ್ ಬಂದಿದೆ. ಹಾಗೆ ಇದರ ಜೊತೆ EMS ಇಲ್ಲೂ ಕೂಡ ನೋಡಬಹುದು, 14% ರ್ಯಾಲಿ ಕಂಡು ಬಂದಿದೆ. ಈ ಎರಡು ಸ್ಟಾಕ್ಗಳ ರ್ಯಾಲಿ ಹಾಗೂ ವಾಟೆಕ್ ವಾಬಾಗ್ ಸ್ಟಾಕ್ಗಳ ರ್ಯಾಲಿಗೆ ಕಾರಣ ಬಜೆಟ್ ಅಲ್ಲಿ ಬಂದಿರುವಂತಹ ಒಂದು ಅನೌನ್ಸ್ಮೆಂಟ್.
ನೋಡ್ಬೋದು ಇಲ್ಲಿ, "Government would promote water supply, sewage treatment and solid waste management projects and services for 100 large cities." ಹಾಗೆ "These projects will also envisage use of treated water for irrigation and filling up of tanks in nearby areas." So ಈ ಅನೌನ್ಸ್ಮೆಂಟ್ ಬಂದ ಮೇಲೆ ಈ ರೀತಿ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಆಂಟನಿ ವೇಸ್ಟ್ ಅಲ್ಲಿ ಆಗ್ಬೋದು, EMS ಅಲ್ಲಿ ಆಗ್ಬೋದು ಅಥವಾ ವಾಟೆಕ್ ವಾಬಾಗ್ ಅಲ್ಲಿ ಆಗ್ಬೋದು. ಹಲವಾರು ಸ್ಟಾಕ್ಗಳನ್ನ ಈಗಾಗಲೇ ನಾನು ವಾಟರ್ ರೀಸೈಕ್ಲಿಂಗ್ಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಮಾಡುವಂತ ಕಂಪನಿಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ನೀವು ಇನ್ ಕೇಸ್ ನಮ್ಮ ಚಾನಲ್ ಅಲ್ಲಿ ವಾಟರ್ ರೀಸೈಕ್ಲಿಂಗ್ ಸ್ಟಾಕ್ಸ್ ಅಂತ ಸರ್ಚ್ ಮಾಡಿದ್ರು ಕೂಡ ಸಿಗುತ್ತೆ. ಹಾಗೆ ಫ್ಯೂಚರ್ ಸೆಕ್ಟರ್ಸ್ ಅಂಡ್ ಸ್ಟಾಕ್ಸ್ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಅದರಲ್ಲಿ ಹೋದ್ರೂ ಕೂಡ ಈ ಸ್ಟಾಕ್ಗಳ ಬಗ್ಗೆ ವಿಡಿಯೋ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. 8,000 ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ತಲುಪಿದೆ ಈಗ. ಲಾಸ್ಟ್ 6 ಮಂತ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ನೋಡಬಹುದು. ಮೋರ್ ದನ್ 100% ರಿಟರ್ನ್ಸ್ ಕೊಟ್ಟಿದೆ. ಆಲ್ಮೋಸ್ಟ್ 6 ಮಂತ್ಸ್ ಬ್ಯಾಕ್ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ಪೊಟೆನ್ಶಿಯಲ್ ಅಂತೂ ಇದೆ ಈ ಸ್ಟಾಕ್ ಗಳಲ್ಲಿ. ಯಾಕೆಂತಂದ್ರೆ ನಮಗೆ ಬೇರೆ ದಾರಿ ಇಲ್ಲ, ವಾಟರ್ ರೀಸೈಕಲ್ ಮಾಡಿ ಬಳಸಲೇಬೇಕು. ವಾಟರ್ ಶಾರ್ಟೇಜ್ ಆಗ್ತಿರೋದ್ರಿಂದ ಸಾಕಷ್ಟು ಇಂಪಾರ್ಟೆನ್ಸ್ ಅನ್ನ ಈ ಸೆಕ್ಟರ್ ನ ಸ್ಟಾಕ್ ಗಳು ಪಡ್ಕೊಳ್ಬಹುದು ಮುಂದಿನ ದಿನಗಳಲ್ಲಿ. ಇವತ್ತು ಬಜೆಟ್ ಅಲ್ಲೂ ಕೂಡ ಅದರ ಅನೌನ್ಸ್ಮೆಂಟ್ ಬಂದಿರೋದ್ರಿಂದ ಒಳ್ಳೆ ರಿಯಾಕ್ಷನ್ ಕೂಡ ಇವತ್ತು ಬಂದಿದೆ. ನಂತರ ಆಂಧ್ರ ಬೇಸ್ಡ್ ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹೇಗೆ ಎಲೆಕ್ಷನ್ ರಿಸಲ್ಟ್ ಬಂದಾಗ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು, ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಾರಣ, ಆಂಧ್ರ ಪ್ರದೇಶ್ಗೆ ಸುಮಾರು 15,000 ಕೋಟಿ ಏಡ್ ಅನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಹಾಗಾಗಿ KCP limited, Andhra cements, ಹಾಗೆ ಸುಮಾರು ಸ್ಟಾಕ್ಗಳಿದಾವೆ ನೋಡಬಹುದು. NCL industries, Sagar cements, KNR construction. So ಈ ರೀತಿ ಕನ್ಸ್ಟ್ರಕ್ಷನ್ ಗೆ ಸಂಬಂಧಪಟ್ಟಂತ ಷೇರುಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಯಾಕೆಂತಂದ್ರೆ ಅಲ್ಲಿ ಕ್ಯಾಪಿಟಲ್ ಸಿಟಿ ಡೆವಲಪ್ಮೆಂಟ್ ಗೆ ಕೂಡ ಈ ಅಮೌಂಟ್ ಇದೆ. ಆ ಒಂದು ಕಾರಣದಿಂದ ಒಳ್ಳೆ ರೆಸ್ಪಾನ್ಸ್ ಈ ಸ್ಟಾಕ್ ಗಳಲ್ಲಿ ಕಂಡು ಬಂದಿದೆ. ಹಾಗೆ ಬಿಹಾರ್ಗೆ ಸಂಬಂಧಪಟ್ಟಂತೆ ಕೂಡ ಒಳ್ಳೊಳ್ಳೆ ಅನೌನ್ಸ್ಮೆಂಟ್ ಗಳು ಬಂದಿದೆ. 26,000 ಕೋಟಿ ಅಲಾಟ್ಮೆಂಟ್ ಬಿಹಾರ್ಗೆ ಮಾಡಿದ್ದಾರೆ. ಹಾಗೆ ಅದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು ನೀವು, ಯಾವೆಲ್ಲ ಸ್ಟಾಕ್ ಗಳಿಗೆ ಬೆನಿಫಿಟ್ ಸಿಗುತ್ತೆ ಅಂತ. ಹಾಗೆ ಈ ವಾರ ಪೂರ್ತಿ ಬಜೆಟ್ಗೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ಕಂಪನಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬರ್ತಾ ಇರುತ್ತವೆ. ಅವುಗಳನ್ನು ನಾವು ಮುಂದಿನ ದಿನಗಳಲ್ಲಿ ಸ್ಟಡಿ ಮಾಡಿ ತಿಳ್ಕೊಳ್ಳೋಣ. ಅದರಿಂದ ನಮಗೂ ಕೂಡ ಸಾಕಷ್ಟು ಇನ್ಪುಟ್ ಸಿಗುತ್ತೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.